ಪ್ರಕೃತಿಯ ಮಡಿಲಿನಲ್ಲಿ ಎಲ್ಲರೂ ಮಕ್ಕಳಾಗಿದ್ದಾರೆ ಇಲ್ಲಿ. ಸರ್ ಕೂಡ ಎಷ್ಟು ಆರ್ಟಿಸ್ಟಿಕ್ ಆಗಿ ಕಲರ್ ಕಾಂಬಿನೇಷನ್ ಎಲ್ಲ ಸೆಲೆಕ್ಟ್ ಮಾಡ್ತಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಹೇಗಿದೆ ಸರ್, ಹೇಗಿದೆ ಅನಿಸ್ತಿದೆ ಇವಾಗ?
ಮೇಡಮ್, ನಮಗೆ ಈ ಒಂದು ಆಧುನಿಕ ಜಗತ್ತಿನಲ್ಲಿ ಇವತ್ತು ತಮಗೆಲ್ಲ ಗೊತ್ತಿದೆ, ಈ ಜನ ಹೇಳ್ತಾರೆ ಹಿಂದೆ ಪ್ರಾಚೀನ ಕಾಲ ಹೇಗಿತ್ತು ತಿಳ್ಕೊಂಡು ಅದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಬಟ್ ನಾವು ಒಂದು ಪುಸ್ತಕದಲ್ಲಿ ಓದೋದು ಇವತ್ತು ಕೇಳ್ತಾ ಇದೀವಿ ಅಷ್ಟೇ ಅದನ್ನ. ಬಟ್ ಈ Sasya Sanjeevini ಬಂದಮೇಲೆ ನಮಗೆ ಹಿಂದೆ ಏನು ಈ 4ರಿಂದ 5,000 ವರ್ಷಗಳ ಹಿಂದೆ ಏನು ಇತಿಹಾಸ ಇತ್ತು ಅದನ್ನೆಲ್ಲ ನಮಗೆ ಏನು ನಾವು ಪುಸ್ತಕದಲ್ಲಿ ಓದಿದ್ವಿ ಪ್ರೈಮರಿ ಸ್ಕೂಲಲ್ಲಿ, ಇವತ್ತು ನಾವು ಕಣ್ಣಾರ್ಲೆ ನಾವು ನೋಡ್ತಾ ಇದೀವಿ. ಭಾಳ ಖುಷಿ ಅನಿಸ್ತಾ ಇದೆ ಮೇಡಮ್. ಯಾಕಂದರೆ ಮೊದಲನೇದಾಗಿ ತಮ್ಮ ಫ್ಯಾಮಿಲಿ ನೋಡಿದ ತಕ್ಷಣ ಭಾಳ ಖುಷಿ ಅನಿಸುತ್ತೆ ಮೇಡಮ್. ಯಾಕಂದರೆ ಬರ್ತಾ ದಿನ ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು, ಆಮೇಲೆ ಎಲ್ಲ ಒಟ್ಟಿಗೆ ಸೇರಿಸಿ ಅಲ್ಲಿ ನಮ್ಮನ್ನೆಲ್ಲರೂ ಟ್ರೀಟ್ ಮಾಡೋದಂಥ ಪದ್ಧತಿ ಭಾಳ ವಂಡರ್ಫುಲ್ ಮೇಡಮ್. ಯಾಕಂದರೆ ತಮ್ಮ ಮಾವನವ್ರು ಇರ್ಬೋದು ಮೇಡಮ್, ತಾವಿರ್ಬೋದು, ಆಮೇಲೆ ಡಾಕ್ಟರ್ ಸರ್ ಇರ್ಬೋದು, ಈ ಒಂದು ಈ ಮಕ್ಕಳಿಗೆ ಇವತ್ತು ನಾವು ಈ ಅಂದರೆ ಏಜ್ ಆದವರು ಒಂದು ಚಿಕಿತ್ಸೆ ಅಷ್ಟಲ್ಲ, ಒಂದು ಸಂಸ್ಕಾರವನ್ನು ಕಲಿಕ್ಕೂ ನಾವು ಬರ್ಬೇಕು ಮೇಡಮ್. ಇವತ್ತಿನ ಕಾಲದಲ್ಲಿ ಭಾಳ ಅವಶ್ಯಕತೆ ಇದೆ. ನಾವು ನೋಡ್ತಿಲ್ಲ ಈ ಒಂದು ಇವತ್ತಿನ ಕಾಲದಲ್ಲಿ ಮಕ್ಕಳಿಗೆ ಈ ಸಂಸ್ಕಾರ ಭಾಳ ಅವಶ್ಯಕತೆ ಇದೆ. ಯಾಕಂದ್ರೆ ಇವತ್ತಿನ ಡಿಜಿಟಲ್ ಯುಗದಲ್ಲಿ ತಮ್ಮೆಲ್ಲ ನೋಡಿದ ಮೇಲೆ ನಾವು ಏನಾದ್ರು ವೆಕೇಶನ್ ಹೋಗ್ಬೇಕಂದ್ರೆ ಏನೇ ಬೇರೆ ಕಡೆ ಆ ಕಡೆ ಈ ಕಡೆ ಸುತ್ತಾಡೋ ಬದಲಾಗಿ ವರ್ಷಕ್ಕೊಂದ್ಸತಿ ಇಲ್ಲಿ ಬಂದೋದ್ರೆ ಅಟ್ಲೀಸ್ಟ್ ನಾನು ಅವಾಗ ಇವಾಗ ನಮ್ಮ ಮಗಳಿಗೆ ವಿಡಿಯೋ ಕಳಿಸ್ತಾ ಇರ್ತೀನಿ ಇಲ್ಲಿದು ನಮ್ಮ ಮಗಳು ಆಡೋದು, ಹಾಡೋದು, ಭಜನೆ ಮಾಡೋದು. ಅದಕ್ಕಾಗಿ ಇವತ್ತಿನ ಕಾಲದಲ್ಲಿ ಈ Sasya Sanjeevini ಬಂದ್ರೆ ಏನ್ ನಮ್ದು ಇವತ್ತು ಆಧುನಿಕ ಈಗ ಇದ್ರಲ್ಲಿ ನಾವೆಲ್ಲ ಹಾಳಾದ ಹೇಳ್ತಾರೆ, ವಾಪಸ್ ನಾವು ಅದನ್ನ ಮರುಕಳಿಸ್ಲಿಕ್ಕೆ ನಾವು ಅಟ್ಲೀಸ್ಟ್ ಇಲ್ಲಿ ಪ್ರತಿ ವರ್ಷ ನಾವು ಇಲ್ಲಿ Sasya Sanjeevini ಬಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಕಾಪಾಡ್ಬೋದು ಮೇಡಮ್.
ಥೆರಪಿಸ್ಟ್ ಎಲ್ಲ ಹೇಗಿದ್ದಾರೆ?
ಮೇಡಮ್, ಥೆರಪಿಸ್ಟ್ ತುಂಬಾ ಚೆನ್ನಾಗಿದ್ದಾರೆ ಮೇಡಮ್. ಒಂಥರ ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಮೇಡಮ್ ಒಂಥರ ಎಲ್ಲ. ಇಲ್ಲಿ ನಾವು ಹತ್ರ ನಾವೇನು ಇಲ್ಲಿ ಟ್ರೀಟ್ಮೆಂಟ್ ಬಂದಿದ್ದು ಭಾವನೆಗಳು ಬರಲ್ಲ. ಅಲ್ಲಿರ್ತಕ್ಕಂಥ ನೇಚರು, ಆಮೇಲೆ ನಾವೆಲ್ಲ ಕೇಳ್ತೀವಿ, ನಾವು ಗೋ ಪೂಜೆ ಮಾಡಬೇಕು, ಆಮೇಲೆ ಗೋವುಗಳನ್ನ ರಕ್ಷಣೆ ಮಾಡಬೇಕು ಅಂತ ಕೇಳ್ತೀವಿ. ಇಂಥ ಒಂದು ಆಧುನಿಕ ಯುಗದಲ್ಲಿ ತಾವು ಈ ಒಂದು ಸುಮಾರು 150-200 ಹಸುಗಳನ್ನ ನಾವು ತಾವು ಸಾಕಿ ಅವುಗಳ ಒಂದು ಏನು ಮಹತ್ವ ಇದೆಯಲ್ಲ, ಇವತ್ತು ಒಂದು ಆಧುನಿಕ ಜಗತ್ತಿನಲ್ಲಿ ಈ Sasya Sanjeevini ಬಂದ್ರೆ ಆ ಗೋವುಗಳ ಪೂಜೆ ಇರ್ಬೋದು, ನಾವೆಲ್ಲ ನೋಡಕ್ ಬಹಳ ಖುಷಿ ಅನ್ಸುತ್ತೆ ಮೇಡಮ್. ಯಾಕಂದ್ರೆ ನಾವು ಹಳ್ಳಿಗಳಲ್ಲಿ ನೋಡಿದ್ವಿ, ನಾವು ಮಾಡ್ತೀವಿ, ಬಟ್ ಈ ತರ ಅದಕ್ಕೆ ನಾವು ತಾವು ಮಾಡ್ತಕ್ಕಂಥ ಒಂದು ಅವಕ್ಕೆ ರಕ್ಷಣೆ ಇರ್ಬೋದು, ಈ ಜಗತ್ತಿಗೆ ತಾವು ತೋರಿಸ್ತಾ ಇರ್ಬೋದು. ಯಾಕಂದ್ರೆ ನಾವು ಇಲ್ಲೇ ಇದ್ಕೊಂಡು ಕನ್ನಡದಲ್ಲಿ ಇದ್ಕೊಂಡು ಇಲ್ಲಿ ಬರ್ತಾ ಇಲ್ಲ, ಯಾಕಂದ್ರೆ ಇಡೀ ವರ್ಲ್ಡ್ ಜನ ಇಲ್ಲಿ ಬರ್ತಾ ಇದ್ದಾರೆ. ಬಹಳ ಖುಷಿಯಾದ ಸಂಗತಿ ಮೇಡಮ್. ಯಾಕಂದ್ರೆ ಫಾರಿನರ್ಸ್ಗೆ ನಮ್ಮ ಇಂಡಿಯನ್ ಸಂಸ್ಕೃತಿ ನೋಡ್ಲಿಕ್ಕೆ, ಇಲ್ಲಿ Ayurveda ತಿಳ್ಕೊಳ್ಳಿಕ್ಕೆ ಬರ್ತಾ ಇದಾರೆ ಅಂದ್ರೆ ಈ Sasya Sanjeevini ಅಂತ ಮೇಡಮ್ ತಾವೆಲ್ಲ ಏನಿದ್ ಬೆಳೆಸ್ತಾ ಇದ್ರಿ. ಇನ್ನೂ ಇದು ಇಂಟರ್ನ್ಯಾಷನಲ್ ಲೆವೆಲ್ ಬೆಳಿಬೇಕಂತ ಮೇಡಮ್ ನನ್ನ ಆಸೆ. ಯಾಕಂದ್ರೆ ಅಟ್ಲೀಸ್ಟ್ ಜನರಿಗೆ ಆರೋಗ್ಯ ಅನ್ನೋದು ಬಹಳ ಮುಖ್ಯ ಮೇಡಮ್. ಇವತ್ತಿನ ಕಾಲದಲ್ಲಿ ಇವತ್ತು ಏನಾದ್ರು ಮಾಡ್ಬೋದು, ಆರೋಗ್ಯ ಬಹಳ ಮುಖ್ಯ. ಅಂಥದ್ರಲ್ಲಿ ಸಾಕಷ್ಟು ಜನ ನಾವು ನೋಡ್ತಾ ಇದ್ದೀವಿ ಮೇಡಮ್, ಅವ್ರು ತಾವು ಬಂದು ಕೊಡ್ತಕ್ಕಂಥ ಪ್ರೀತಿ, ವಾತ್ಸಲ್ಯ, ಅವ್ರ ಆರೈಕೆ ಭಾಳ ಮೆಚ್ಚಬೇಕು madam. Thank you madam.
ಇವತ್ತು ನೀವು ಡ್ರಾಯಿಂಗ್ ಎಲ್ಲ ಮಾಡಿದ ಹೇಗೆ?
ಮೇಡಮ್, ನಮಗೆ ಸ್ಕೂಲಲ್ಲಿ ಟೀಚರ್ಗೆ ನಾವು ಅಲ್ಲಿ ಕಳ್ತನ ಮಾಡಿ ಎಸ್ಕೇಪ್ ಆಗ್ತಾ ಇದ್ವಿ. ಇವತ್ತು ನಮ್ಮ ಕೈಲಿಂದ ನಾವು ಎಸ್ಕೇಪ್ ಆಗ್ತಾ ಇಲ್ಲ. ಆದ್ರೆ ಒಂಥರ ಏನು ನಮ್ಮ ಸ್ಕೂಲ್ ಲೈಫ್ ರಿಮೈಂಡ್ ಆಗುತ್ತೆ, ಬಹಳ ಖುಷಿ ಅನ್ಸುತ್ತೆ ಮೇಡಮ್. ಈ ನೇಚರ್ನು ಯಾವ ತರ ತಾವು ಎಂಜಾಯ್ ಮಾಡ್ತಿರಲ್ಲ, ತಾವೆಲ್ಲ ಎಲ್ರಿಗೂ ಒಂಥರ ಕಲಿಸ್ಕೊಡ್ತಾ ಇದ್ರಿ ಮೇಡಮ್. ಮತ್ತೆ ಬಹಳ ಖುಷಿ ಅನ್ಸುತ್ತೆ ಮೇಡಮ್. Thank you.